ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, Jyotishya Jagruti ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಟ್ರೆಡಿಷನಲ್ ರೇಖಿ ಪ್ರಾಕ್ಟಿಷನರ್ ಹಾಗೂ ವಾಸ್ತು ಕನ್ಸಲ್ಟೆಂಟ್ ಗುರುದತ್ತ ನಿಮ್ಮ ಜೊತೆಗೆ. ಇವತ್ತು ನಾವು ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಬರುವಂತಹ ವಸಂತ ಪಂಚಮಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನಿದು ವಸಂತ ಪಂಚಮಿ, ಯಾಕೆ ನಾವು ಆಚರಿಸಬೇಕು, ಇದರ ಮಹತ್ವವೇನು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದೆ ನೋಡಿ ಅಂತ ಹೇಳ್ತಾ, ಇಪ್ಪತ್ತ್ ಮೂರನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ವಸಂತ ಪಂಚಮಿ. ಮಾತೆ ಸರಸ್ವತಿಯನ್ನ ಆರಾಧನೆ ಮಾಡೋದಕ್ಕೆ ಬಹಳ ಉತ್ತಮವಾದ ದಿನ, ವಸಂತ ಋತುವಿನ ಪ್ರಾರಂಭ ಕಾಲ. ಸೊ ಈ ಒಂದು ಕಾಲವನ್ನ, ಈ ಒಂದು ದಿನವನ್ನ, ವಿಶೇಷವಾಗಿ ವಸಂತ ಪಂಚಮಿಯ ದಿನವನ್ನ, ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯನ್ನ ನಾವು ವಸಂತ ಪಂಚಮಿ ಅಂತ ಆಚರಿಸ್ತೀವಿ. ಸೊ ಈ ಒಂದು ವಸಂತ ಪಂಚಮಿಯನ್ನ ಮಾತೆ ಸರಸ್ವತಿಗಾಗಿ ನಾವು ಆರಾಧನೆ ಮಾಡೋದಕ್ಕೆ ಅದನ್ನ ನಾವು ಬಳಸ್ಕೊಂಡು ಅದರಿಂದ ಬರುವಂತಹ ಸಂಪೂರ್ಣ ಅನುಗ್ರಹವನ್ನ ತಾಯಿ ಸರಸ್ವತಿಯಿಂದ ನಾವು ಪಡ್ಕೊಬೇಕಾಗತ್ತೆ. ಸೊ ಹಾಗಾಗಿ ವಸಂತ ಪಂಚಮಿಯ ಯಾವ ಮುಹೂರ್ತದಲ್ಲಿ, ಯಾವ ಒಂದು ಶುಭ ಗಳಿಗೆಯಲ್ಲಿ ಮಾತೆ ಸರಸ್ವತಿಯನ್ನ ಪೂಜೆ ಮಾಡಬೇಕು, ಹಾಗೆ ತಾಯಿಯನ್ನ ಹೇಗೆ ಆರಾಧನೆ ಮಾಡಬೇಕು, ಮತ್ತೆ ಯಾರ್ಯಾರಿಗೆ ಇದೆಲ್ಲ, ಯಾರ್ಯಾರು ಮಾತೆ ತರ ಸರಸ್ವತಿಯನ್ನ ಆರಾಧನೆ ಮಾಡಬೇಕು ವಿಶೇಷವಾಗಿ ಅಂದ್ರೆ ವಿದ್ಯಾರ್ಥಿಗಳು, ವಿಶೇಷವಾಗಿ ಕಲೆಗಾರರು, ಮತ್ತೆ ಯಾರು ಬರಹಗಾರರು ಇರ್ತಾರೆ ಅವರು, ಯಾರು ಈ ಒಂದು ಕಲಿಕೆಯಲ್ಲಿ ಅಂದ್ರೆ ಆ ಒಂದು ಲಲಿತ ಕಲೆ ವಿಶೇಷವಾಗಿ ಸರಸ್ವತಿ ಮಾತೆಯ ಅನುಗ್ರಹದಿಂದ ಅವರ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಸೊ ಅವರಿಗೆಲ್ಲ ಇದು ಬಹಳ ಇಂಪಾರ್ಟೆಂಟ್. ಅವರು ಆಗಿಲ್ಲ ಅಂದ್ರೂ ಕೂಡ ಅವರು ಆ ಯಾರು ಕಲೆಗಾರ ಇರಲ್ಲ ಅವರು ಕೂಡ ವಸಂತ ಪಂಚಮಿಯನ್ನು ಆಚರಿಸಿ ಆ ಮಾತೆ ಸರಸ್ವತಿಯ ಆಶೀರ್ವಾದನ ಪಡ್ಕೊಬಹುದು. ಸೊ ಈ ವಸಂತ ಪಂಚಮಿಯ ದಿವಸ ಆರಾಧನೆ ಮಾಡ್ಲಿಕ್ಕೆ ಯಾವ ಒಂದು ಶುಭ ಮುಹೂರ್ತ ಒಳ್ಳೆಯದಿದೆ ಅಂದ್ರೆ ಬೆಳಗ್ಗೆ ಏಳುವರೆಯಿಂದ ಮಧ್ಯಾಹ್ನ ಹನ್ನೆರಡುವರೆ ತನಕ ನೀವು ವಸಂತ ಪಂಚಮಿಯ ಮಾತೆ ಸರಸ್ವತಿಯನ್ನ ಆರಾಧನೆ ಮಾಡಬಹುದು. ಇಲ್ಲಿ ವಿದ್ಯಾರಂಭಕ್ಕೆ ಯಾರು ಹೊಸದಾಗಿ ನಾನು ಸಂಗೀತಕ್ಕೆ ಸೇರ್ಕೊಬೇಕು ಅಥವಾ ನೃತ್ಯಕ್ಕೆ ಸೇರ್ಕೊಬೇಕು ಅಂತ ಇದ್ದೀರಾ, ವಸಂತ ಪಂಚಮಿಯ ದಿವಸ ನೀವು ಸೇರ್ಕೊಬಹುದು, ಶುರು ಮಾಡಬಹುದು. ಮಾತೆ ಸರಸ್ವತಿಯ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಲಭಿಸುತ್ತೆ ಅಂತ ಹೇಳ್ತಾ, ಸೊ ಹೇಗೆ ಪೂಜೆ ಮಾಡೋದು, ಯಾವ ಒಂದು ಮಂತ್ರವನ್ನ ಜಪ ಮಾಡಿದ್ರೆ ಬಹಳ ಸುಲಭವಾಗುತ್ತೆ ನಮಗೆ ವಸಂತ ಪಂಚಮಿಯ ದಿವಸ. ಯಾವ ಒಂದು ಮಂತ್ರವನ್ನ ನಾವು ಶುರು ಮಾಡಬೇಕು. ಕೆಲವರು ತಂತ್ರ ಸಾಧನೆಗಳಲ್ಲಿ ತೊಡಗ್ತಾರೆ, ಕೆಲವರು ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗ್ತಾರೆ. ಸೊ ಈ ರೀತಿ ಇದ್ದಾಗ ಈ ಒಂದು ವಸಂತ ಪಂಚಮಿಯ ದಿವಸ ಬಹಳ ಉತ್ತಮವಾದ ಪ್ರತಿಫಲವನ್ನ ತಂದುಕೊಡುವಂತಹ ಕೆಲಸವನ್ನ ಮಾಡ್ತದೆ. ಸೊ ಹಾಗಾಗಿ ಕಲೆಗಾರರು, ಬರಹಗಾರರು, ಆ ವಿದ್ಯಾರ್ಥಿಗಳು ವಿಶೇಷವಾಗಿ ಆ ಯಾವುದೇ ಒಂದು ಸಾಧನೆ, ಮಂತ್ರ ಸಾಧನೆ ಅಥವಾ ತಂತ್ರ ಸಾಧನೆಯಲ್ಲಿ ತೊಡಗಿಸ್ಕೊಬೇಕು ತಮ್ಮನ್ನ ತಾವೇ ಅಂದ್ರೆ ಈ ದಿನ ವಿಶೇಷವಾಗಿ ನೀವು ಶುರು ಮಾಡಬಹುದು ಅಂತ ಹೇಳ್ತಾ, ಮಾತೆ ಸರಸ್ವತಿಯನ್ನ ಒಂದು ವಿಗ್ರಹ ಆಗಿರ್ಬೋದು ಅಥವಾ ಒಂದು ಫೋಟೋ ಆಗಿರಬಹುದು, ನಿಮ್ಮ ಮನೆಯ ದೇವರ ಮನೆಯಲ್ಲಿ ಸ್ಥಾಪನೆ ಮಾಡ್ಕೊಳ್ಳಿ, ಅಥವಾ ಯಂತ್ರವನ್ನೇ ಆದ್ರೂ ಸ್ಥಾಪನೆ ಮಾಡ್ಕೊಳ್ಳಿ. ಯಂತ್ರವನ್ನ ಸ್ಥಾಪನೆ ಮಾಡಿ ನೀವು ಹಳದಿ ವಸ್ತ್ರಗಳನ್ನ ಧರಿಸೋದು ಬಹಳ ಮುಖ್ಯವಾಗುತ್ತೆ ತಾಯಿಗೆ. ಆ ಈ ಒಂದು ವಸಂತ ಕಾಲದಲ್ಲಿ ಎಲ್ಲ ಕಡೆ ಚಿಗುರುಡಿಯಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಸಿಂಬಲೈಸ್ ಆಗಿ ನಾವು ಕೂಡ ಹಳದಿ ವಸ್ತ್ರವನ್ನ ಧಾರಣೆ ಮಾಡಿ ಹಳದಿ ಪುಷ್ಪಗಳಿಂದ ತಾಯಿಯನ್ನ ಅರ್ಚಿಸಿ ಹಳದಿ ಅನ್ನ ನೈವೇದ್ಯ ಅಂದ್ರೆ ಪೊಂಗಲ್ ಮಾಡಬಹುದು ನೀವು, ಸಿಹಿ ಅಥವಾ ಖಾರ ಪೊಂಗಲ್ ಮಾಡಿ ಅಮ್ಮನಿಗೆ ಅಮ್ಮನವರಿಗೆ ನೈವೇದ್ಯ ಮಾಡಿ ಸರಸ್ವತಿ ಮಾತೆಯ ಅಷ್ಟೋತ್ತರವನ್ನ ಪಠನೆ ಮಾಡಿ. ಜೊತೆಗೆ ವಿಶೇಷವಾಗಿ ಯಾರು ಒಂದು ಮಂತ್ರ ಸಾಧನೆಯನ್ನು ಮಾಡಬೇಕು ಅಂತ ಇರ್ತೀರಾ ಅವರು ನಾನಿಲ್ಲಿ ಕೊಡುವಂತಹ ಮಂತ್ರವನ್ನ ನೀವು ಅಬ್ಸರ್ವ್ ಮಾಡಿ ಅದನ್ನ ಕೇಳಿಸ್ಕೊಳ್ಳಿ. ಸಾಧ್ಯವಾದ್ರೆ ಆ ದಿನದಿಂದ ಅದನ್ನ ಅನುಷ್ಠಾನಕ್ಕೆ ತಗೊಂಬನ್ನಿ. ಪ್ರತಿನಿತ್ಯ ಆ ಒಂದು ಮಂತ್ರದ ಜಪವನ್ನ ನೂರೆಂಟು ಬಾರಿ ಪ್ರತಿನಿತ್ಯ ಹೇಳಲಿಕ್ಕೆ ಅಭ್ಯಾಸ ಮಾಡಿ. ಇದರಿಂದ ಖಂಡಿತವಾಗ್ಲೂ ಮಾತೆ ಸರಸ್ವತಿಯ ಆಶೀರ್ವಾದ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಈ ಮಂತ್ರ ಹೀಗಿದೆ: ಐಂ ಕ್ಲೀಂ ಸೌಹು ಅನ್ನೋ ಒಂದು ಮಂತ್ರವನ್ನ ಪ್ರತಿನಿತ್ಯ ನೀವು ನೂರ ಎಂಟು ಬಾರಿ ಜಪ ಮಾಡಿ ವಸಂತ ಪಂಚಮಿಯಿಂದ ಶುರು ಮಾಡಿ. ವಸಂತ ಪಂಚಮಿಯ ಶುಭ ದಿನದಿಂದ ಮಾತೆ ಸರಸ್ವತಿಯ ಪೂಜೆಯನ್ನು ಮುಗಿಸಿ ಅದಾದ ನಂತರ ನೀವು ಈ ಜಪವನ್ನ ಪ್ರಾರಂಭ ಮಾಡಿ. ವಿದ್ಯಾರ್ಥಿಗಳಿದ್ಯ ವಿದ್ಯಾರ್ಥಿ ವಿದ್ಯಾಲಾಭವಾಗ್ತದೆ, ಕಲೆಗಾರರಿದ್ರೆ ಕಲೆಗೆ ಲಾಭ ಆಗ್ತದೆ. ಜೊತೆಗೆ ವಿಶೇಷವಾಗಿ ಕಲೆಗಾರರು ಯಾರಿರ್ತಾರೆ ಅವರ ಮನೆಯಲ್ಲಿ ಯಾವುದಾದ್ರೂ ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಸೊ ಆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ಗೆಲ್ಲ ಪೂಜೆ ಮಾಡಿ ಸರಸ್ವತಿ ಆ ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ಗೆ ಒಂದು ಗ್ರ್ಯಾಟಿಟ್ಯೂಡ್ನ ಕೊಟ್ಟು ನೀವು ತಾಯಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗೆ ನೀವು ನಮ್ಮ ವಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಾಲ್ಕಾರು ಜನಕ್ಕೆ ಶೇರ್ ಮಾಡಿ, ಒಳ್ಳೆ ವಿಷಯ ಶೇರ್ ಆಗಲಿ, ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋ ಹೊಸ ಕಂಟೆಂಟ್ ಒಳಗೆ ಬರ್ತೀನಿ. ಅಲ್ಲಿವರೆಗೂ ಅದೇ ಅದೇ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನ ಸುಖಿನೋ ಭವಂತು. ಹರೇ ರಾಮ.